ಕಳೆದ ಎರಡು ವರ್ಷಗಳಿಂದ ಕಳ್ಳತನ, ದರೋಡೆ ಹೀಗೆ ಹಲವು ಪ್ರಕರಣಗಳು ಸೋಮವಾರಪೇಟೆ ಮತ್ತು ಸುತ್ತಮುತ್ತಲ ಹಳ್ಳಿಗಳಲ್ಲಿ ದೊಡ್ಡ ಮಟ್ಟದ ಚಿನ್ನಾಭರಣ, ದುಡ್ಡು, ವಸ್ತುಗಳು ಕಳವಾಗ್ತಾ ಇದ್ದು, ಸ್ಥಳೀಯ ಪೊಲೀಸ್ ಇಲಾಖೆ ಕಳ್ಳರನ್ನ ಪತ್ತೆ ಹಚ್ಚುವಲ್ಲಿ ವಿಫಲವಾಗಿದೆ ಎಂದು ಸ್ಥಳೀಯರು ದೂರಿದ್ದಾರೆ. ಪಟ್ಟಣದ ಅಕ್ಕಪಕ್ಕದ ಹಳ್ಳಿಗಳಾದ ಕರ್ಕಳ್ಳಿ, ಹಳ್ಳದಿಣ್ಣೆ, ಕಾಗಡಿಕಟ್ಟೆ, ಬಜಗುಂಡಿ ಹೀಗೆ ಕೆಲವು ಹಳ್ಳಿಗಳಲ್ಲಿ ದೊಡ್ಡ ಮಟ್ಟದ ಮನೆ ಕಳ್ಳತನವಾಗಿದ್ದು, ವರ್ಷ ಮುಗಿತಾ ಬಂದರೂ ಕಳ್ಳರನ್ನ ಪತ್ತೆ ಹಚ್ಚಿ ಚಿನ್ನಾಭರಣ, ಹಣ, ಮುಖ್ಯ ವಸ್ತುಗಳನ್ನು ಕಳ್ಕೊಂಡ ಕುಟುಂಬಗಳಿಗೆ ಪರಿಹಾರ ದೊರಕಿಸಿಕೊಡುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಕೆಲವು ಕಡೆ ಕಳ್ಳತನವಾದ ಮನೆಯ ಸಿಸಿಟಿವಿ ಫುಟೇಜ್ಗಳಲ್ಲಿ ಕಳ್ಳರ ಸುಳಿ ದೊರಕಿದ್ರೂ ಕೂಡ ಕಳ್ಳರನ್ನ ಹಿಡಿತಾ ಇಲ್ಲ. ಕಳ್ಳರು ಸ್ಥಳೀಯರೇ ಆಗಿದ್ದಾರೆ, ಹೊರಗಡೆಯಿಂದ ಬಂದು ಕದಿಯುವ ಕಳ್ಳರಲ್ಲ. ಕೆಲವು ಪೊಲೀಸರಿಗೆ ಮಾಹಿತಿ ಸಿಕ್ಕರೂ ಕೂಡ ಅವರನ್ನ ಬಂಧಿಸುವಲ್ಲಿ ಧೈರ್ಯಹೀನರಾಗಿದ್ದಾರೆ. ವಸ್ತುಗಳನ್ನ ಕಳ್ಕೊಂಡ ನಿರಾಶ್ರಿತರು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆರೋಪಿಸಿದ್ದಾರೆ.
ನನ್ನ ಹೆಸರು ರಘು ಅಂತ ಹೇಳ್ಬಿಟ್ಟು, ಕೌಡಿಕಟ್ಟೆ ಸೆಕೆಂಡ್ ಚೌಟ್ಲು ದೊಡ್ಡ ಮಾಡ್ತೆ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆಗಸ್ಟು ಆಗಸ್ಟ್ ಹದಿನಾಲ್ಕರಿಂದ ನಮ್ಮಲ್ಲಿ ಕಳ್ಳತನ ಆಗಿದೆ.
ಆಗಸ್ಟ್ ಹದಿನಾಲ್ಕು
ಐದು ಗಂಟೆ ಐದು ಕಾಲಿಗೆ ನಾನು ಮನೆ ಇಲ್ದಾಗ, ನಾ ಇಲ್ಲದ ಟೈಮಿನಲ್ಲಿ ಬಂದು ಹಿಂದ್ಗಡೆ ಬಂದು ಬಾ ಕೈ ಕೈ ಕಾಲೆಲ್ಲ ಕಟ್ಟಿ ಬಟ್ಟೆ ಹಾಕಿ ಹೊಡೆದು ಮತ್ತು ಕತ್ತಿ ದೊಣ್ಣೆ ಹಿಡಿದುಬಿಟ್ಟು ಚಿನ್ನ ಹಣ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ. ಅದೊಂದು ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆದರೂ ಅವರು ಅದಕ್ಕೇನು ಮಾಹಿತಿಯೂ ನಮಗೆ ಸಿಕ್ಕಿಲ್ಲ. ಎರಡು ವರ್ಷದ ಬರ್ತಾ ಆಯ್ತು ಆಗಿದೆ. D S P, S P, inspector ಎಲ್ಲರೂ ಹೋಗಿ ಹೊಸ ಹೊಸ ಹೋಗ್ತಾ ಇದ್ದೀನಿ. ಆದರೂ ಅದಕ್ಕೇನು ಮಾಹಿತಿ ನಮ್ಗೆ ಸಿಕ್ಕಿಲ್ಲ. ಅದಕ್ಕೆ ಒಂದು ಒಳ್ಳೆಯ ನ್ಯಾಯ ನಮಗೆ ಕೊಡಬೇಕು ಅಂತ ನಾವು ವಿನಂತಿ ಕೇಳ್ತಿದ್ವಿ. ಹೇಳು.
ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಹದಿನಾಲ್ಕು ಅದು ನಮ್ಮನೇಲಿ ಕಳ್ಳತನ ಆಗಿತ್ತು. ಸಾಮಾನ್ಯ ನೂರು ನೂರು ನೂರೈವತ್ತು ಗ್ರಾಮು ಚಿನ್ನ ಹೋಗಿ ಹೋಗುಂಟು. ಇಷ್ಟರ ತನಕ ಇಷ್ಟ ಇಷ್ಟವರೆಗಾದರೂ ಯಾವ ಮಾಹಿತಿ police station, S P, D S P ಎಲ್ಲ ಹೋಗಿ ಟೇಷನಿಗೆ ಹೋಗಿ ಎಲ್ಲ ಮಾಹಿತಿ ಕೊಟ್ಟರು ಯಾವ ಒಂದು ಕ್ರಮ ಕೈಗೊಂಡಿಲ್ಲ ಅವರು. ಇದಕ್ಕೆ ನಮಗೊಂದು ಸರಿಯಾದ ಒಂದು ಮಾಹಿತಿನ ಕಂಡು ಯಾರು ಏನು ಯಾರು ಅಂತ ಕಂಡು ಹಿಡಿದು ನಮ್ಗೆ ಒಳ್ಳೆಯ ಒಳ್ಳೇದು ಮಾಡಿ ಕೊಡ್ತೀರಂದು ನಂಬ್ತೀನಿ.
ನಾನು ಸೋಮವಾರಪೇಟೆ ತಾಲೂಕು ಬಳಗುಂದ ಗ್ರಾಮದ ಗಣೇಶ್ ಅಂತೇಳಿ ಹೇಳ್ತಿರೋದು. ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಮೂರು ತಿಂಗಳ ಹಿಂದ್ಗಡೆ ಮನೆ ಕಳವಾಗಿದೆ. ಅದು ನಾವು ಇಲ್ಲದ ಟೈಮಲ್ಲೇ ನೋಡಿ ಅದೇ ದಿವಸ ಕಳವು ಮಾಡಿದ್ದೀವಿ. ನಾವು ಒಂದು ದಿವಸ ಮಾತ್ರ ಮನೆಯಲ್ಲಿ ಇರಲಿಲ್ಲ, ನೆಕ್ಸ್ಟ್ ಡೇ ಬಂದಿದ್ದೀವಿ. ಬರುವಾಗ ಮನೆ ಹಿಂದ್ಗಡೆ ಬಾಗಿಲು ಎಲ್ಲ ಒಡೆದು, ಒಳಗಡೆ ಆಲ್ಮಾರ ಎಲ್ಲ ಒಡೆದು ಕಳವು ಮಾಡಿ C C T V D V R ಸಹ ತಗೊಂಡೋಗಿ ಒಳಗಡೆ ಮೆಣಸಿನ ಪುಡಿ ಎಲ್ಲ ಚೆಲ್ಲಿದ್ದಾರೆ. ಮನೆ ಅಡಿಗೆ ಮಾಡುವ ಮೆಣಸಿನ ಪುಡಿ ಎಲ್ಲ ಚೆಲ್ಲಿದ್ದಾರೆ. ಆ ಕೂಡಲೇ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವರು ಕೂಡಲೇ ಬಂದರು. ಬಂದು ಎಲ್ಲ ನೋಡಿ ಎಲ್ಲ ಪರಿಶೀಲನೆ ಮಾಡಿ ಕಂಪ್ಲೇಂಟ್ ತಗೊಂಡು ನಮ್ಮ ಕೈಯಲ್ಲಿ ತಗೊಂಡಿದ್ದಾರೆ.
ಆದ್ರೂ ಇನ್ನೂ ಸಹ ಯಾರು ಅಂತ ನಮಗೆ ಪತ್ತೆ ಆಗಲಿಲ್ಲ. ಆದ್ದರಿಂದ ದಯವಿಟ್ಟು ಮಿ ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇದನ್ನು ಗಮನಿಸಿ, ಇದು ಯಾರು ಅಂತ ತಿಳಿ. ಅಕ್ಕಪಕ್ಕದಲ್ಲೂ ಸಹ ತುಂಬ ಕಳವಾಗ್ತಾ ಇದೆ. ಆದ್ರೂ ಸೋಮವಾರಪೇಟೆ ಪೊಲೀಸರು ವಿಫಲವಾಗಿದ್ದಾರೆ. ಆದ್ದರಿಂದ ದಯವಿಟ್ಟು ನಾವು ಇನ್ನು ಮುಂದೆ ಇಲ್ಲಿ ಹೋಗೋದಾದ್ರೂ ಪೊಲೀಸ್ ಸ್ಟೇಷನ್ಗೆ ತಿಳಿಸೇ ಹೋಗಬೇಕಾಗ್ತದೆ. ಯಾವಾಗಲೂ ಆ ರೀತಿ ಮಾಡಿದ್ರೆ ಅವರೇನು ಮನೆಯಲ್ಲಿ ಬಂದು ಅವರೇನು ಪಾರ ಇರೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಾವುಗಳು ಮೇಲಾಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಿ ಈ ಯಾರು ಕದ್ದಿದ್ದಾರೆ ಅನ್ನೋರು ಹಿಡಿದುಕೊಡ್ಬೇಕು ಅಂತ ಹೇಳಿಬಿಟ್ಟು ನಾನು ಮೇಲಧಿಕಾರಿ ಹತ್ರ ಕೇಳ್ಕೊಳ್ತೀನಿ.
ನಾನು ಸುರೇಶ್ ಶೆಟ್ಟಿ, ಸಾರ್ವಜನಿಕ ಹೋರಾಟ ಸಮಿತಿ ಸೋಮವಾರಪೇಟೆ ಅಧ್ಯಕ್ಷ. ಸೋಮವಾರಪೇಟೆಯಲ್ಲಿ ಇತ್ತೀಚಿನ ಒಂದು ವರ್ಷದಿಂದ ಈಚೆ ಆದಷ್ಟು ಹೆಚ್ಚಿನ ಕಳ್ಳತನಗಳು ನಡೀತಾ ಇದೆ ಸೋಮವಾರಪೇಟೆಯಲ್ಲಿ. ಇವತ್ತು ತನಕ ಆ ಕಳ್ಳರನ್ನ ಯಾರು ಅಂತ ಬಂಧಿಸಿಲ್ಲ, ನೊಂದವರಿಗೆ ಅದನ್ನ ರಿಕವರಿ ಮಾಡಿ ಕೊಟ್ಟಿಲ್ಲ. ದೊಡ್ಡ ಮಟ್ಟದ್ದೇ ಕಳ್ಳತನಗಳು ನಡೆದಿದೆ. ತುಂಬ ತೊಂದರೆಯಲ್ಲಿ ಮದುವೆ ಅದು ಇದು ಕಾರ್ಯಕ್ರಮಗಳಿಗೆ ಅಂತೆಲ್ಲ ಜನ ಚಿನ್ನ ದುಡ್ಡು ಒಂದ್ಸಿಟ್ಟಿದ್ದನ್ನೆಲ್ಲ ಮನೆ ನುಗ್ಗಿ ಕತ್ಕೊಂಡು ಹೋಗ್ತಿದ್ದಾರೆ. ಪೊಲೀಸವರು ಯಾಕೋಸ್ಕರ ಈ ಸೈಲೆಂಟ್ ಆಗಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಕಳ್ತನನ ಆದಷ್ಟು ಬೇಗ ಬೇ ಬೇಧಿಸ್ಬಿಟ್ಟು ನೊಂದವರಿಗೆ ಸಹಾಯ ಮಾಡಬೇಕು. ಹಾಗೆ ನಮ್ಮ ಸೋಮವಾರಪೇಟೆ ಜನಗಳು ನಿರ್ಭೀತಿಯಿಂದ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಈ ಹಿಂದೆ ಇದ್ದಂಥ ಇನ್ಸ್ಪೆಕ್ಟ್ರು ತುಂಬ ಸೈಲೆಂಟಾಗಿ ಮಾಸ್ಟರ್ ಟೈಪ್ ಇದ್ದರು, ಅದು ತೊಂದರೆ ಇಲ್ಲ. ಈಗ ಹೊಸಬರು ಬಂದವರೇ, ಅವರಾದರೂ ಇದನ್ನೆಲ್ಲ ಭೇದಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಎಸ್ ಬಿ ಅವರು ಇದನ್ನ ಆದಷ್ಟು ಗಮನಕ್ಕೆ ತಗೊಂಡು ಸೋಮವಾರಪೇಟೆ ಕಳ್ಳತನ ನಿಲ್ಲಿಸಬೇಕು, ಜನರ ನಿರ್ಭೀತಿಯಿಂದ ಬದುಕಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳ್ಕೊತೀನಿ.